ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರುದ್ರನು ರಾಮನನ್ನು ಸ್ತುತಿಸಿ ಸ್ವರ್ಗದಲ್ಲಿ ದಿವ್ಯ ಶರೀರದಿಂದಿದ್ದ ದಶರಥನನ್ನು ಕರೆಸಿ ತೋರಿಸಿದುದು. ರಾಮಾದಿಗಳೆಲ್ಲರೂ ದಶರಥನಿಗೆ ನಮಸ್ಕರಿಸಿದುದು. ದಶರಥನು ಸ್ವಸ್ಥಾನಕ್ಕೆ ಹಿಂತಿರುಗಿ ಹೋದುದು ಎಂಬ 122ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಹೇಳಿದ ಈ ಶುಭವಾಕ್ಯವನ್ನು ಕೇಳಿ ದೇವತೆಗಳ ಮಧ್ಯದಲ್ಲಿದ್ದ ಶಿವನು ಇನ್ನೂ ಶುಭಕರ ವಾಕ್ಯದಿಂದ ಅವನನ್ನು ಕುರಿತು, ಪುಂಡರೀಕಾಕ್ಷ, ಎಲೆ ಮಹಾಬಾಹು, ಪರಂತಪ ರಾಮ, ಪುತ್ರಧಾರಿಗಳಿಗೆ ಶಿರೋಮಣಿಯಾದ ನೀನು ನಮ್ಮ ಭಾಗ್ಯವಶದಿಂದ ರಾವಣನನ್ನು ವಧಿಸಿದೆ. ನಮ್ಮ ಭಾಗ್ಯದಿಂದಲೇ ನೀನು ರಾವಣನಿಂದ ಲೋಕಕ್ಕುಂಟಾದ ಮಹಾಭಯವೆಂಬ ಅಂಧಕಾರವನ್ನು ನೀಗಿಸಿದೆ. ಎಲೈ ಬಲಾಢ್ಯನೆ, ಇನ್ನು ನೀನು ಶೀಘ್ರದಲ್ಲಿಯೇ ಅಯೋಧ್ಯೆಗೆ ಹೊರಟು ದೈನ್ಯದಿಂದ ನಿನ್ನನ್ನೇ ಎದುರು ನೋಡುತ್ತಿರುವ ಭರತನನ್ನು ಸಮಾಧಾನಪಡಿಸು. ನಿನ್ನ ತಾಯಿಯಾದ ಕೌಸಲ್ಯೆಯನ್ನು ಈ ಮಹಾಕಾರ್ಯಕ್ಕೆ ಮೂಲ ಕಾರಣಳಾಗಿ ಲೋಕವಿಖ್ಯಾತವಾದ ಕೀರ್ತಿಯನ್ನು ಪಡೆದ ಕೈಕೇಯಿಯನ್ನು, ಲಕ್ಷ್ಮಣನ ತಾಯಿಯಾದ ಸುಮಿತ್ರೆಯನ್ನು ನೋಡಿ ಸಮಾಧಾನಪಡಿಸು. ರಾಮ, ಇನ್ನು ನೀನು ನಿನ್ನ ಅಯೋಧ್ಯ ರಾಜ್ಯವನ್ನು ಸ್ವೀಕರಿಸಿ ನಿನ್ನ ಮಿತ್ರ ವರ್ಗಗಳೆಲ್ಲವನ್ನು ಸಂತೋಷಪಡಿಸು. ಪೌತ್ರಾದಿಗಳನ್ನು ಪಡೆದು ಇಕ್ಷ್ವಾಕು ವಂಶವನ್ನು ಶಾಶ್ವತವಾಗಿ ನೆಲೆಗೊಳಿಸು. ಅನೇಕ ಅಶ್ವಮೇಧಗಳನ್ನು ನಡೆಸಿ ಎಣೆಯಿಲ್ಲದ ಕೀರ್ತಿಯನ್ನು ಹೊಂದು. ಬ್ರಾಹ್ಮಣರಿಗೆ ಸಮೃದ್ಧವಾದ ಧನವನ್ನು ಕೊಟ್ಟು ಸಂತೋಷಪಡಿಸು. ಈ ಕಾರ್ಯಗಳೆಲ್ಲವನ್ನು ನಡೆಸಿ ಕೃತಕೃತ್ಯನಾದ ಮೇಲೆ ನೀನು ನಿನ್ನ ಸ್ವಸ್ಥಾನವಾದ ವೈಕುಂಠವನ್ನು ಸೇರಬಹುದು. ಹೀಗೆ ನೀನು ರಾಜ್ಯವನ್ನಾಳಿ ಧರ್ಮ ಸಂಸ್ಥಾಪನವನ್ನು ಮಾಡಿದ ಹೊರತು ಈ ಲೋಕವನ್ನು ಬಿಡಬಾರದು. ರಾಮ, ಇದು ಇಲ್ಲಿ ನಿನಗೆ ಗುರುವಾಗಿಯೂ ಮಹಾ ಯಶಸ್ವಿಯಾಗಿಯೂ ಇರುವ ನಿನ್ನ ತಂದೆ ದಶರಥ ಮಹಾರಾಜನು ನಿನ್ನನ್ನು ನೋಡುವುದಕ್ಕಾಗಿ ವಿಮಾನವನ್ನೇರಿ ಮನುಷ್ಯ ಲೋಕಕ್ಕೆ ಬಂದಿರುವನು. ನೋಡು, ಶ್ರೀಮಂತನಾದ ಈತನು ಸುಪುತ್ರನಾದ ನಿನ್ನಿಂದ ಸತ್ಯ ಪ್ರತಿಜ್ಞನೆನಿಸಿಕೊಂಡು ಇಂದ್ರಲೋಕವನ್ನು ಸೇರಿರುವನು. ನೀನು ನಿನ್ನ ತಮ್ಮನಾದ ಲಕ್ಷ್ಮಣನೊಡನೆ ಇವನಿಗೆ ನಮಸ್ಕಾರವನ್ನು ಮಾಡು ಎಂದನು. ರುದ್ರನು ಹೇಳಿದ ಮಾತಿನಂತೆಯೇ ರಾಮಲಕ್ಷ್ಮಣರಿಬ್ಬರು ವಿಮಾನಾರೂಢನಾಗಿದ್ದ ತಮ್ಮ ತಂದೆಗೆ ಪ್ರಣಾಮವನ್ನು ಮಾಡಿದರು. ಲೋಕಪ್ರಭುವಾದ ರಾಮನು ಲಕ್ಷ್ಮಣನು ತಮ್ಮ ಮುಂದೆ ದಿವ್ಯ ವಸ್ತ್ರಧಾರಿಯಾಗಿ ದಿವ್ಯ ಕಾಂತಿಯಿಂದ ಬೆಳಗುತ್ತಿದ್ದ ತಂದೆಯಾದ ದಶರಥನನ್ನು ಸಂತೋಷದಿಂದ ನೋಡಿದರು.
ವಿಮಾನದಲ್ಲಿ ಉತ್ತಮಾಸನದ ಮೇಲೆ ಕುಳಿತಿದ್ದ ಮಹಾಬಾಹುವಾದ ದಶರಥನು ತನಗೆ ಪ್ರಾಣಕ್ಕಿಂತಲೂ ಪ್ರಿಯತಮನಾದ ರಾಮನನ್ನು ನೋಡಿ ಸಂತೋಷದಿಂದುಕ್ಕುತ್ತಾ ಮುಂದೆ ಬಂದು ಆ ಪುತ್ರನನ್ನು ಕರೆದು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಎರಡು ತೋಳುಗಳನ್ನು ನೀಡಿ ಪ್ರೀತಿಯಿಂದ ಆಲಿಂಗಿಸಿ ಈ ಮಾತನ್ನು ಹೇಳುವನು. ವತ್ಸ ರಾಮ, ನಿನ್ನನ್ನು ಅಗಲಿದ ನನಗೆ ಆ ಸ್ವರ್ಗ ಭೋಗವಾಗಲಿ, ಈ ದೇವರ್ಷಿಗಳು ನಡೆಸತಕ್ಕ ಸನ್ಮಾನವಾಗಲಿ ಅಷ್ಟಾಗಿ ತೃಪ್ತಿಯನ್ನು ಉಂಟು ಮಾಡುವುದಿಲ್ಲ. ಇದು ಸತ್ಯವಾದ ಮಾತು. ಆಣೆಯಿಟ್ಟು ಹೇಳುವೆನು, ಶತ್ರುಗಳನ್ನು ಕೊಂದು ವನವಾಸ ಪ್ರತಿಜ್ಞೆಯನ್ನು ತೀರಿಸಿ ಕೃತಾರ್ಥನಾಗಿರುವ ನಿನ್ನನ್ನು ನೋಡಿದ ಮೇಲೆ ನನಗೆ ಮೇಲೆ ಮೇಲೆ ಪ್ರೀತಿಯು ಉಕ್ಕಿ ಬರುತ್ತಿರುವುದು. ವತ್ಸ, ಕೈಕೇಯಿಯು ಹಿಂದೆ ನಿನ್ನನ್ನು ರಾಜ್ಯದಿಂದ ಹೊರಡಿಸುವುದಕ್ಕಾಗಿ ಯಾವ ಯಾವ ಮಾತುಗಳನ್ನಾಡಿದ್ದಳು ಅವೆಲ್ಲವೂ ಇದುವರೆಗೆ ನನ್ನ ಮನಸ್ಸಿನಲ್ಲಿ ನಾಟಿ ಶಲ್ಯದಂತೆ ಬಾಧಿಸುತ್ತಿದ್ದವು. ಈಗ ನೀನು ಲಕ್ಷ್ಮಣ ಸಹಿತನಾಗಿ ಕ್ಷೇಮದಿಂದಿರುವುದನ್ನು ನೋಡಿ ನಿಮ್ಮಿಬ್ಬರನ್ನು ಆಲಂಗಿಸಿಕೊಂಡ ಮೇಲೆ ಮಂಜಿನಿಂದ ಮುಕ್ತನಾದ ಸೂರ್ಯನಂತೆ ಆ ಮಹಾದುಃಖದಿಂದ ನಾನು ನಿವೃತ್ತನಾದೆನು. ವತ್ಸ ರಾಮ, ಪೂರ್ವದಲ್ಲಿ ಅಷ್ಟಾವಕ್ರನು ಜನಕ ಸಭೆಯಲ್ಲಿ ಕಹೋಳನೆಂಬ ಧರ್ಮಾತ್ಮನಾದ ಬ್ರಾಹ್ಮಣನಿಗೆ ತನ್ನ ವಾದದಿಂದ ಜಯವನ್ನು ಕೈಗೂಡಿಸಿ ಆತನನ್ನು ಉದ್ಧರಿಸಿದಂತೆ ಮಹಾತ್ಮನಾಗಿಯೂ ಸುಪುತ್ರನಾಗಿಯೂ ಇರುವ ನೀನು ಸತ್ಯಪಾಶಬದ್ಧನಾಗಿದ್ದ ನನ್ನನ್ನು ಅಸತ್ಯ ದೋಷದಿಂದ ತಪ್ಪಿಸಿ ಕಾಪಾಡಿದೆ. ಎಲೆ ಸೌಮ್ಯನೇ, ಹಿಂದೆ ಈ ದೇವತೆಗಳೇ ರಾವಣ ವಧಕ್ಕಾಗಿ ಅಭಿಷೇಕ ವಿಘ್ನಾದಿಗಳನ್ನು ನಡೆಸಿದರೆಂಬುದು ಈಗಲೇ ನನಗೆ ತಿಳಿಯಿತು. ಪುರುಷೋತ್ತಮ, ಇನ್ನು ವನವಾಸದಿಂದ ಹಿಂತಿರುಗಿ ಮನೆಗೆ ಬಂದ ನಿನ್ನನ್ನು ಕೌಸಲ್ಯೆಯು ಪರಮ ಸಂತೋಷದಿಂದ ನೋಡುವುದರಿಂದ ಆಕೆಯು ಧನ್ಯಳು. ನೀನು ಇಲ್ಲಿಂದ ಅಯೋಧ್ಯೆಗೆ ಹೋಗಿ ಪಟ್ಟಾಭಿಷಿಕ್ತನಾದ ಮೇಲೆ ಆ ಅಭಿಷೇಕ ಜಲದಲ್ಲಿ ನೆನೆದು ಸಾಮ್ರಾಜ್ಯ ತೇಜಸ್ಸಿನಿಂದ ಬೆಳಗುತ್ತಿರುವ ನಿನ್ನನ್ನು ನೋಡತಕ್ಕ ಜನರೆಲ್ಲರೂ ಭಾಗ್ಯಶಾಲಿಗಳು. ನಿನ್ನಲ್ಲಿ ಅತ್ಯಂತ ಅನುರಾಗವುಳ್ಳವನಾಗಿಯೂ ಬಲಾಢ್ಯನಾಗಿಯೂ ಶುಚಿಯಾಗಿಯೂ ಧರ್ಮರತನಾಗಿಯೂ ಇರುವ ಆ ಭರತನೊಡನೆ ನೀನು ಕಲೆತಿರುವುದನ್ನು ನೋಡಬೇಕೆಂದು ನನಗೂ ಬಹಳ ಕುತೂಹಲವಿರುವುದು. ಆದುದರಿಂದ ಈಗಲೇ ನೀನು ಅತ್ಯವಶ್ಯವಾಗಿ ಹೋಗಿ ಆ ಭರತನೊಡನೆ ಸೇರಬೇಕು. ಎಲೈ ಸೌಮ್ಯನೇ, ನಿನ್ನ ಪ್ರಿಯ ಪತ್ನಿಯಾದ ಈ ಸೀತೆಯೊಡನೆ ಧೀಮಂತನಾದ ಈ ಲಕ್ಷ್ಮಣನೊಡನೆಯೂ ಸೇರಿ 14 ವರ್ಷಗಳ ಅರಣ್ಯವಾಸಗಳನ್ನು ತೀರಿಸಿದೆ. ನಿನ್ನ ಪ್ರತಿಜ್ಞೆಯನ್ನು ಸಫಲಗೊಳಿಸಿದೆ. ಯುದ್ಧದಲ್ಲಿ ರಾವಣನನ್ನು ಕೊಂದು ದೇವತೆಗಳೆಲ್ಲರನ್ನೂ ಸಂತೋಷಪಡಿಸಿದೆ. ನಡೆಸಬೇಕಾದ ಕಾರ್ಯಗಳೆಲ್ಲವನ್ನೂ ನಡೆಸಿದಂತಾಯಿತು. ಇದರಿಂದ ಲೋಕವಿಖ್ಯಾತವಾದ ಕೀರ್ತಿಗೂ ನೀನು ಪಾತ್ರನಾದೆ. ಇನ್ನು ನಿನ್ನ ರಾಜ್ಯದಲ್ಲಿ ನೀನು ಪಟ್ಟಾಭಿಷಿಕ್ತನಾಗಿ ನಿನ್ನ ತಮ್ಮಂದಿರೊಡಗೂಡಿ ಸುಖದಿಂದಿರು. ನೀವೆಲ್ಲರೂ ದೀರ್ಘಾಯುಷ್ಮಂತರಾಗಿ ರಾಜ್ಯ ಸುಖವನ್ನು ಅನುಭವಿಸಿರಿ ಎಂದನು.
ಆಗ ರಾಮನು ತನ್ನ ತಂದೆಯಾದ ದಶರಥ ಮಹಾರಾಜನ ಮುಂದೆ ಬದ್ಧಾಂಜಲಿಯಾಗಿ ನಿಂತು, ಜನಕ, ನೀನು ಸಮಸ್ತ ಧರ್ಮಗಳನ್ನು ತಿಳಿದವನು. ಆದರೆ ಹಿಂದೆ ನೀನು ಕೈಕೇಯಿಯೊಡನೆ ರಾಮನನ್ನು ಕಾಡಿಗೆ ಕಳುಹಿಸಿದ ಪಕ್ಷದಲ್ಲಿ ನಿನ್ನನ್ನು ನಿನ್ನ ಪುತ್ರನಾದ ಭರತನನ್ನು ಏಕಕಾಲದಲ್ಲಿ ಪರಿತ್ಯಜಿಸುವೆನು ಎಂದು ಶಪಥ ಮಾಡಿದ್ದೆಯಲ್ಲವೇ? ಈಗಲಾದರೂ ಆ ವೈಮನಸ್ಯವನ್ನು ಬಿಟ್ಟು ಕೈಕೇಯಿಯಲ್ಲಿಯೂ ಭರತನಲ್ಲಿಯೂ ಅನುಗ್ರಹವನ್ನು ತೋರಿಸು. ಆ ನಿನ್ನ ಘೋರವಾದ ಶಾಪವು ಕೈಕೇಯಿಗೂ ಆಕೆಯ ಪುತ್ರನಾದ ಭರತನಿಗೂ ತಾಗದಂತೆ ಕೃಪೆ ಮಾಡು ಎಂದನು. ಆಗ ದಶರಥ ರಾಜನು ತನ್ನ ಮುಂದೆ ಕೈಜೋಡಿಸಿ ನಿಂತು ಹೀಗೆ ಪ್ರಾರ್ಥಿಸುತ್ತಿರುವ ರಾಮನನ್ನು ನೋಡಿ, ವತ್ಸ ರಾಮ, ನಿನ್ನ ಇಷ್ಟದಂತೆಯೇ ಆಗಲಿ ಎಂದು ಹೇಳಿ ಲಕ್ಷ್ಮಣನನ್ನು ಕರೆದು ಪ್ರೀತಿಯಿಂದ ಆಲಂಗಿಸಿಕೊಂಡು, ವತ್ಸ ಲಕ್ಷ್ಮಣ, ನಿನ್ನ ಜ್ಯೇಷ್ಠ ಸಹೋದರನಾದ ಈ ರಾಮನಿಗೂ ವಿದೇಹ ಪುತ್ರಿಯಾದ ಈ ಸೀತೆಗೂ ಇದುವರೆಗೆ ಭಕ್ತಿಯಿಂದ ಶುಶ್ರೂಷೆ ಮಾಡಿ ನನಗೆ ಪರಮ ಸಂತೋಷವನ್ನುಂಟು ಮಾಡಿದೆ. ಇದರಿಂದ ನೀನು ಧರ್ಮಫಲವನ್ನು ಸಂಪಾದಿಸಿದೆ. ವತ್ಸನೆ, ಹೆಚ್ಚು ಮಾತಿನಿಂದೇನು? ಈ ರಾಮನು ಪ್ರಸನ್ನನಾದ ಪಕ್ಷದಲ್ಲಿ ನಿನಗೆ ಸಮಸ್ತ ಧರ್ಮಗಳು, ಲೋಕದಲ್ಲಿ ವಿಶಾಲವಾದ ಕೀರ್ತಿಯು, ಸುಖವು, ಗೌರವವು ಕೈಗೂಡಿ ಬರುವವು. ಆದುದರಿಂದ ಮುಂದೆಯೂ ನೀನು ಶಾಶ್ವತವಾಗಿ ಈ ರಾಮಶುಶ್ರೂಷೆ ಎಂಬ ಧರ್ಮದಲ್ಲಿಯೇ ನೆಲೆಸಿರಬೇಕು. ಇದರಿಂದ ನಿನಗೆ ಸರ್ವ ವಿಧದಿಂದಲೂ ಶುಭವುಂಟು. ಈ ರಾಮನು ಸಮಸ್ತ ಲೋಕಗಳಿಗೂ ಯಾವಾಗಲೂ ಶುಭವನ್ನು ಆಚರಿಸುವುದರಲ್ಲಿಯೇ ಆಸಕ್ತಿಯುಳ್ಳವನು. ದೇವೇಂದ್ರನೊಡಗೂಡಿದ ಈ ಮೂರು ಲೋಕಗಳು, ಸಿದ್ಧರು, ಮಹರ್ಷಿಗಳು ತಾವಾಗಿ ಬಂದು ಮಹಾತ್ಮನಾಗಿಯೂ ಪುರುಷೋತ್ತಮನಾಗಿಯೂ ಇರುವ ಈ ರಾಮನನ್ನು ಸೇವಿಸಿ ಪೂಜಿಸುತ್ತಿರುವರು. ಸಮಸ್ತ ದೇವತಾಂತರ್ಯಾಮಿಯಾಗಿ ಅಗ್ನೀಂದ್ರಾದಿ ರೂಪದಿಂದ ಸರ್ವಕರ್ಮಾರಾಧ್ಯನಾಗಿಯೂ ವೇದಾಂತ ವೇದ್ಯನಾಗಿಯೂ ಭಕ್ತಿ ಶೂನ್ಯರಿಗೆ ಅಗೋಚರನಾಗಿಯೂ ಷಡ್ಭಾವ ವಿಕಾರ ರಹಿತನಾಗಿಯೂ ಒಪ್ಪುವ ಆ ಪರಬ್ರಹ್ಮವೇ ಈ ರಾಮರೂಪದಿಂದ ಅವತರಿಸಿರುವನೆಂದು ಈ ಬ್ರಹ್ಮಾದಿಗಳೇ ಹೇಳುವರಷ್ಟೇ. ಅಂತಹ ಈ ರಾಮನಿಗೂ ಈ ಸೀತೆಗೂ ನೀನು ಭಕ್ತಿಯಿಂದ ಶುಶ್ರೂಷೆಯನ್ನು ಮಾಡಿ ಸರ್ವೋತ್ತಮವಾದ ಧರ್ಮವನ್ನು, ವಿಶಾಲವಾದ ಕೀರ್ತಿಯನ್ನು ಹೊಂದಿದೆ ಎಂದನು. ತನ್ನ ಮುಂದೆ ಕೈಜೋಡಿಸಿ ನಿಂತಿದ್ದ ಲಕ್ಷ್ಮಣನನ್ನು ಪ್ರಶಂಸೆ ಮಾಡಿ ಆಮೇಲೆ ಸೀತೆಯನ್ನು ಕರೆದು, ವತ್ಸೆ, ಇದಕ್ಕೆ ಮೊದಲು ರಾಮನು ನಿನ್ನನ್ನು ಪರಿತ್ಯಜಿಸಿದುದಾಗಿ ಹೇಳಿದುದಕ್ಕಾಗಿ ನೀನು ಮನಸ್ಸಿನಲ್ಲಿ ಕೋಪವನ್ನಿಡಬಾರದು. ನಿನ್ನ ಚರಿತ್ರವು ಲೋಕದಲ್ಲಿ ನಿಷ್ಕಳಂಕವಾಗಿರಬೇಕೆಂಬುದಕ್ಕಾಗಿ ಈ ನೆವದಿಂದ ನಿನ್ನ ಪಾರಿಶುದ್ಧ್ಯವನ್ನು ಹೊರಪಡಿಸಿರುವನು. ಇದು ನಿನ್ನ ಪ್ರೀತಿಗಾಗಿಯೇ ಹೊರತು ಬೇರೆಯಲ್ಲ. ಎಲೆ ಸುಭ್ರು, ಪತಿ ಶುಶ್ರೂಷೆಯ ವಿಷಯದಲ್ಲಿ ನಿನಗೆ ಬೇರೊಬ್ಬರು ಉಪದೇಶಿಸಬೇಕಾದುದು ಏನೂ ಇಲ್ಲ. ಹಾಗಿದ್ದರೂ ನಾನು ನಿನಗೆ ಮಾವನಾದುದರಿಂದ ಒಂದೆರಡು ಮಾತುಗಳನ್ನು ಹೇಳಬೇಕಾದುದು ಲೋಕ ಮರ್ಯಾದೆಯು. ಮುಖ್ಯವಾಗಿ ಈ ರಾಮನೇ ನಿನಗೆ ಪರದೈವವು ಎಂದನು. ಹೀಗೆ ದಶರಥರಾಜನು ತನ್ನ ಪುತ್ರರಾದ ರಾಮಲಕ್ಷ್ಮಣರಿಗೂ ತನ್ನ ಸೊಸೆಯಾದ ಸೀತೆಗೂ ಹಿತವಾದುದನ್ನು ಹೇಳಿ ದಿವ್ಯ ಕಾಂತಿಯಿಂದ ಬೆಳಗುತ್ತಾ ತನ್ನ ವಿಮಾನದೊಡನೆ ಇಂದ್ರಲೋಕವನ್ನು ಸೇರಿದನು. ಇಲ್ಲಿಗೆ 122ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.